ಪಾರ್ಲರ್ಗೆ ಹೋಗೋದು ಬೇಡ, ಯಾವುದೇ ಕೆಮಿಕಲ್ ಕ್ರೀಮ್ಗಳನ್ನ ಹಚ್ಚೋದು ಬೇಡ. ಮನೆಯಲ್ಲೇ ಸುಲಭವಾಗಿ ಒಂದು glowingskin ಮತ್ತು ಗ್ಲಾಸ್ ಸ್ಕಿನ್ನ ಪಡ್ಕೋಬೋದು. ನಮ್ಮ ತ್ವಚೆಯನ್ನು ಕಾಂತಿಯುತವಾಗಿ ಮಾಡ್ಕೋಬೋದು, ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸ್ಕೋಬೋದು ಮತ್ತು ನಮ್ಮ ಕಪ್ಪು ಚರ್ಮವನ್ನು ಬಿಳುಪು ಮಾಡ್ಕೋಬೋದು. ಹೌದು, ಒಂದೇ ಒಂದು ಫೇಸ್ ಪ್ಯಾಕ್ನಿಂದ ನಮ್ಮ ಮುಖವನ್ನು ಪಳಪಳ ಹೊಳೆಯುವಂತೆ ಮಾಡ್ಕೋಬೋದು. ಇದರಿಂದನೇ ನನ್ನ ಮುಖ ಇಷ್ಟು ಗ್ಲೋ ಆಗಿರೋದು, ನನ್ನ ಸ್ಕಿನ್ ಇಷ್ಟು ವೈಟ್ ಆ್ಯಂಡ್ ಬ್ರೈಟ್ ಆಗಿರೋದು. ಇದೆಲ್ಲ ಹೇಗೆ ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಅದರಿಂದ ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಜೊತೆಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಬೌಲ್ಗೆ ಒಂದು ಗ್ಲಾಸಷ್ಟು, ಅಂದರೆ ಒಂದು ದೊಡ್ಡ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ನಿಮಗೆ ಅಟ್ ಎ ಟೈಮ್ ಎಷ್ಟು ಬೇಕೋ ಅಷ್ಟು ಈ ರೆಮಿಡಿನ ಮಾಡ್ಕೊಳ್ಳಿ. ನಿಮಗೆ ಒನ್ ಟೈಮಿಗೆ ಬೇಕು ಅಂದರೆ ಒಂದು ಗ್ಲಾಸ್ ನೀರಲ್ಲಿ ಹಾಫ್ ಗ್ಲಾಸ್ ಹಾಕಿದ್ರೆ ಸಾಕು. ನಾನು ಈ ಒಂದು ಗ್ಲಾಸ್ ನೀರಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟು ಮತ್ತು 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಏನಿದು face pack ಅಂತ ಹೇಳಿ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕ್ತಿದ್ದಾರೆ ಅನ್ಕೋತಿದ್ದೀರಾ? ಹೌದು, ಈ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹೇಗೆ ಆರೋಗ್ಯಕರವೋ ಅದೇ ರೀತಿ ನಮ್ಮ ತ್ವಚೆಯನ್ನು ಸಹ ಬಿಳುಪು ಮಾಡುತ್ತೆ ಮತ್ತು ನಮ್ಮ ತ್ವಚೆಯನ್ನು ಹೊಳೆಯುವಂತೆ ಮಾಡುತ್ತೆ. ಹಾಗಾಗಿ ಇದನ್ನು ಬಳಸಬೇಕು. ಈ ಗೋಧಿ ಹಿಟ್ಟು ಹೇಗೆ ಆರೋಗ್ಯಕರವೋ ಅದೇ ರೀತಿ ನಮ್ಮ ತ್ವಚೆಗೂ ಸಹ ಆರೋಗ್ಯಕರ. ನಮಗೆ ತುಂಬ ಸ್ಕಿನ್ ಬೆನಿಫಿಟ್ಸ್ಗಳನ್ನ ಈ ಗೋಧಿ ಹಿಟ್ಟು ಒಳಗೊಂಡಿದೆ. ಹೌದು, ಗೋಧಿ ಹಿಟ್ಟಿನ face pack ಮಾಡಿಕೊಂಡು ಹಚ್ಚೋದ್ರಿಂದ ನಮಗೆ ಯಾವುದೇ ಸನ್ಬರ್ನ್ ಆಗಿರಲಿ ಅಥವಾ ಟ್ಯಾನಿಂಗ್ ಆಗಿರಲಿ ಅಥವಾ ಚಿಕ್ಕ ವಯಸ್ಸಿಗೆ ವಯಸ್ಸಾದಂತೆ ಕಾಣೋದಿರಲಿ, ಮುಖ ಜೋತು ಬಿದ್ದಿರೋದಿರಲಿ, ಇದೇನೇ ಆಗಿದ್ರೂ ಅದೆಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ನಮ್ಮ ಮುಖಕ್ಕೆ ಒಂದು ಬ್ರೈಟ್ನೆಸ್ ಕೊಡುತ್ತೆ, ಅಂದರೆ ಒಂದು ಹೊಳಪನ್ನು ಕೊಡುತ್ತೆ. ಇದೇ ರೀತಿ ಅಕ್ಕಿ ಹಿಟ್ಟು ಸಹ ನಮಗೆ ತುಂಬ ಸ್ಕಿನ್ ಬೆನಿಫಿಟ್ಗಳನ್ನ ಕೊಡುತ್ತೆ. ಹೌದು, ಯಾವುದೇ ಹಾನಿಕಾರಕ UV ವಿಕಿರಣದಿಂದ ನಮ್ಮ ಚರ್ಮವು ಸುಟ್ಟಂತೆ, ಅಂದರೆ ಸನ್ ಟ್ಯಾನ್ ಆಗಿದರೆ ಅಥವಾ ಸನ್ ಬರ್ನ್ ಆಗಿದರೆ ಇವೆಲ್ಲವನ್ನು ರಿಮೂವ್ ಮಾಡಿ ನಮ್ಮ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತೆ. ಮತ್ತು ಸತ್ತ ಚರ್ಮವನ್ನು ಅಂದರೆ ಡೆಡ್ ಸೆಲ್ಸ್ನನ್ನು ತೆಗೆದುಹಾಕಿ ಹೊಸ ಸೆಲ್ಸ್ ಬರೋ ಥರ ಅದು ಉತ್ತೇಜಿಸುತ್ತದೆ, ಅಂದರೆ ಸಪೋರ್ಟ್ ಮಾಡುತ್ತೆ. ಇಲ್ಲಿ ನಾವು ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಗಂಟುಗಳಿಲ್ಲದರ ಥರ ಮಿಕ್ಸ್ ಮಾಡಿಕೊಂಡು ನಂತರ ಸ್ಟೌವನ್ನು ಆನ್ ಮಾಡಿ ಅದನ್ನು ನಿಧಾನ ಸಣ್ಣ ಉರಿಲೇ ಬೇಯಿಸ್ಕೋಬೇಕು. ನೋಡಿ, ಈ ಹದಕ್ಕೆ ಬರೋವರೆಗೂ ತಿರುವುತ್ತಾ ಇದ್ದರೆ ಅದು ಬೇಯ್ಕೊಳ್ಳುತ್ತೆ ಚೆನ್ನಾಗಿ. ಅದನ್ನು ನಾವು ತಿರುவோದು ನಿಲ್ಲಿಸಬಾರ್ದು. ತಿರುவோದು ನಿಲ್ಲಿಸಿದ್ರೆ ಅದು ಗಂಟಾಗುತ್ತೆ, ತಳ ಹೊತ್ತುತ್ತೆ. ಹಾಗಾಗಿ ಗಂಟಾಗ್ದಂಗೆ ತಳ ಹೊತ್ತದಂಗೆ ತಿರುವುತ್ತಾನೆ ಇದ್ದರೆ ಈ ರೀತಿ ಒಂದು ಹದಕ್ಕೆ ಬರುತ್ತೆ. ಈ ಹದಕ್ಕೆ ಬಂದಮೇಲೆ ಸ್ಟವ್ ಆಫ್ ಮಾಡಿ ಕೆಳಗಿಳಿಸ್ಬಿಡಿ.
ನಾವಿಲ್ಲಿ ಬಳಸೋದು ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ಸ್ಗಳಾಗಲ್ಲ. ಯಾಕೆಂದರೆ ನಾವಿಲ್ಲಿ ಯಾವುದೇ ಕೆಮಿಕಲ್ಸ್ಗಳನ್ನ ಬಳಸೋದಿಲ್ಲ. ಹಾಗಾಗಿ ನಮಗೆ ಯಾವುದೂ ಸೈಡ್ ಎಫೆಕ್ಟ್ ಆಗಲ್ಲ. ನಮ್ಮ ಚರ್ಮವನ್ನು ಹೊಳೆಯುವಂತೆ ಇದು ಉತ್ತೇಜಿಸುತ್ತದೆ, ಸಹಕಾರ ಮಾಡುತ್ತೆ. ನೋಡಿ, ಇಲ್ಲಿ ಕೆಳಗಿಳಿಸ್ಕೊಂಡ್ಮೇಲೆ ಇದನ್ನು ನಾವು ಫ್ರಿಜ್ಜಲ್ಲಿ ಬೇಕಾದರೆ ಸ್ಟೋರ್ ಮಾಡಿ ಇಟ್ಕೊಬೋದು. 1 ವೀಕ್ವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ಅದಕ್ಕೆ ಮಿಕ್ಕಿದಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಆ್ಯಡ್ ಮಾಡಿ ಅದನ್ನು ನಾವು face pack ರೀತಿ ಹಚ್ಕೋಬೋದು. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು, ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಬಿಸಿಟ್ಕೊಂಡಿರೋಂಥ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ತಗೋತಾ ಇದ್ದೀನಿ. ಇದು ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಮಾಡ್ಕೋಬೋದು. ನಂತರ ಇದು ಎತ್ತಿಟ್ಕೊಂಡ್ಮೇಲೆ ಒಂದು ಬೌಲ್ಗೆ ನಾವು ಇದಕ್ಕೆ ಮತ್ತೆ ಕೆಲವು ಇಂಗ್ರೀಡಿಯೆಂಟ್ಸ್ಗಳನ್ನ ಆ್ಯಡ್ ಮಾಡಬೇಕು. ಇವೇ ನಮ್ಮ ತ್ವಚೆಯನ್ನು ಕಾಂತಿಯುತವಾಗಿ ಮಾಡೋದಕ್ಕೆ ಸಹಾಯ ಮಾಡೋದು. ನಾನಿಲ್ಲಿ ಬಳಸ್ತಾ ಇದ್ದೀನಿ ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನ ಒಂದು ಸ್ವಲ್ಪ ಅಂದರೆ ಒಂದು 1/4 ಟೀ ಸ್ಪೂನಷ್ಟು ಹಾಕ್ಕೋಬೇಕು. ಈ ಕಸ್ತೂರಿ ಅರಿಶಿನವನ್ನು ಒಂದು ಸೌಂದರ್ಯದ ನಿಧಿ ಅಂತಲೇ ಕರಿಬೋದು. ಹೌದು, ಇದು ನಮ್ಮ ಎಲ್ಲ ಚರ್ಮಗಳ ತೊಂದರೆಗಳನ್ನು ಹೋಗಲಾಡಿಸಿ ಚರ್ಮಕ್ಕೆ ಒಂದು ಹೊಸ ಹೊಳಪನ್ನೇ ಕೊಡುತ್ತೆ. ಈ ಕಸ್ತೂರಿ ಅರಿಶಿನವನ್ನು ಶತಮಾನಗಳಿಂದಲೂ ಆಯುರ್ವೇದದಲ್ಲಿ ಬಳಸ್ತಾ ಇದ್ದಾರೆ, ಸೌಂದರ್ಯವರ್ಧಕವಾಗಿ ಬಳಸ್ತಾ ಇದ್ದಾರೆ. ಕಸ್ತೂರಿ ಅರಿಶಿನ ಹಾಕಿದ ಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಆಲೋವೆರಾ ಜೆಲ್ಲನ್ನು ಹಾಕ್ಕೋಬೇಕು. ಆಲೋವೆರಾ ಜೆಲ್ ಸಹ ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಬ್ರೈಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಅದರ ಜೊತೆ 1 ಸ್ಪೂನಷ್ಟು ರೋಸ್ ವಾಟರನ್ನು ಹಾಕೋಬೇಕು. ರೋಸ್ ವಾಟರ್ ಸಹ ಅಂದರೆ ಗುಲಾಬಿ ನೀರು ಇದು. ಈ ರೋಸ್ ವಾಟರ್ ನಮ್ಮ ತ್ವಚೆಯನ್ನು ಹೊಳೆಯುವಂತೆ ಮಾಡಲು ಮತ್ತು ಎಲ್ಲ ಡೆಡ್ ಸ್ಕಿನ್ಸನ್ನು ರಿಮೂವ್ ಮಾಡಲು ಸಹ ಸಹಾಯ ಮಾಡುತ್ತೆ. ಇದೆಲ್ಲ ಹಾಕಿದ ಮೇಲೆ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕಬೇಕು. ವಿಟಮಿನ್ ಇ ಕ್ಯಾಪ್ಸುಲ್ ಅಂತೂ ನಮ್ಮ ತ್ವಚೆಗೆ ತುಂಬ ಸಹಾಯಕಾರಿ. ಹೌದು, ಇದನ್ನು ಬಳಸೋದ್ರಿಂದ ನಮ್ಮ ಮುಖದ ಚರ್ಮದ ಕಾಂತಿ ಹೆಚ್ಚುತ್ತೆ ಮತ್ತು ಒಂದು glass skin ಮತ್ತು bright skin ಬರೋದಕ್ಕೆ ಸಹಾಯ ಮಾಡುತ್ತೆ. ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಬೇಯಿಸ್ಕೊಂಡಿದ್ವಲ್ಲ, ಅದ್ರ ಜೊತೆ ಈ ಕಸ್ತೂರಿ ಅರಿಶಿನ, aloe vera gel, vitamin E capsule ಮತ್ತು ರೋಸ್ ವಾಟರ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದನ್ನು ನಮ್ಮ ಮುಖಕ್ಕೆ ಹಚ್ಕೋಬೇಕು. ಇದನ್ನು ಹೇಗೆ ಹಚ್ಕೋಬೇಕು ಮತ್ತು ಯಾವ ರೀತಿ ಹಚ್ಕೊಂಡ್ರೆ ಇದು ವರ್ಕ್ ಆಗುತ್ತೆ ಅನ್ನೋದು ಮುಂದೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾವು face pack ಮಾಡ್ಕೊಳ್ಳೋದು ಎಷ್ಟು ಮುಖ್ಯನೋ ಅದನ್ನು ನಮ್ಮ ಮುಖಕ್ಕೆ ಹಚ್ಕೊಳ್ಳೋದು ಅಷ್ಟೇ ಮುಖ್ಯ. ಅದನ್ನು ಯಾವ ರೀತಿ ಹಚ್ಕೋಬೇಕು ಮತ್ತು ಹೇಗೆ ಹಚ್ಕೊಂಡ್ರೆ ಅದು ನಮ್ಮ ಮುಖವನ್ನು ಹೊಳೆಯುವಂತೆ ಮಾಡುತ್ತೆ, ನಮ್ಮ ಮುಖದ ಚರ್ಮವನ್ನು ಕಾಂತಿಯುತವಾಗಿ ಮಾಡುತ್ತೆ ಅನ್ನೋದು ನಾವು ಮೊದಲು ತಿಳ್ಕೊಂಡಿರಬೇಕು. ನಾವು ಸುಮ್ಮನೆ face pack ಮಾಡೋದು, ಅದನ್ನು ಸುಮ್ಮನೆ ಹಚ್ಕೊಳ್ಳೋದ್ರಿಂದ ಯಾವುದೇ ಪ್ರಯೋಜನವೂ ಆಗಲ್ಲ. ಅದು ಯಾವ ರೀತಿ ಹಚ್ಕೊಳ್ಳೋದು, ಏನು ಮಾಡೋದು, ಹೇಗೆ ಅಂತ ಮುಂದೆ ತಿಳಿಸ್ಕೊಡ್ತಾ ಇದ್ದೀನಿ.
ಮೊದಲು ನಾವು ಯಾವುದೇ face pack ಹಚ್ಚೋಕ್ಕೂ ಮುಂಚೆ ಮುಖವನ್ನು ನೀಟಾಗಿ ತೊಳ್ಕೊಂಡಿರಬೇಕು. ತೊಳೆದಾದ ನಂತರ ಒರೆಸ್ಕೊಂಡು ಫಸ್ಟು ನಾವು ಫೇಸನ್ನು ಕ್ಲೆನ್ಸಿಂಗ್ ಮಾಡಬೇಕು. ನಾನಿಲ್ಲಿ ನನ್ನ ಫೇಸನ್ನು ಕ್ಲೆನ್ಸಿಂಗ್ ಮಾಡ್ತಾ ಇರೋದು ರಾ ಮಿಲ್ಕ್, ಅಂದರೆ ಹಸಿ ಹಾಲಿನಿಂದ. ನಿಮಗೆ ಹಸಿ ಹಾಲು ಸಿಗಲಿಲ್ಲ ಅಂದರೆ ಟೊಮೆಟೊಯಿಂದನೋ ಮತ್ತು ಟೊಮೆಟೊ ಜ್ಯೂಸಿಂದನೋ ನೀವು ಕ್ಲೆನ್ಸ್ ಮಾಡ್ಕೊಬೋದು. ನಾನಿಲ್ಲಿ ಹಸಿ ಹಾಲಿನಿಂದ ನನ್ನ ಮುಖವನ್ನು ಕ್ಲೆನ್ಸ್ ಮಾಡ್ಕೊತಾ ಇದ್ದೀನಿ. ಹತ್ತಿಯ ಸಹಾಯದಿಂದ ಹಾಲನ್ನು ಡಿಪ್ ಮಾಡಿ ನೀಟಾಗಿ ಮುಖದ ತುಂಬ ಅದನ್ನು ಹಚ್ಕೋಬೇಕು, ಅಂದರೆ ಸರ್ವ್ಕೋಬೇಕು. ಆಗ ನಮ್ಮ ಮುಖ face pack ಹಚ್ಕೊಳ್ಳೋದಕ್ಕೆ ರೆಡಿ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ಫುಲ್ ಮುಖ ಸ್ಪ್ರೆಡ್ ಆಗೋ ರೀತಿ ಹಾಲಿನಿಂದ ಹಚ್ಕೊಬೇಕು. ಈ ರೀತಿ ಕ್ಲೆನ್ಸ್ ಮಾಡಿದ್ರೆ ನಮ್ಮ ಮುಖ ಮಾಯ್ಶ್ಚರೈಸ್ ಆಗುತ್ತೆ. ಮಾಯ್ಶ್ಚರೈಸ್ ಆಗೋದ್ರಿಂದ ನಮ್ಮ face pack ಹಚ್ಕೊಳ್ಳೋದಕ್ಕೆ ನಮ್ಮ ಮುಖ ರೆಡಿ ಆಗುತ್ತೆ. ಆ ರೀತಿ ಮಾಡೋದ್ರಿಂದ ನಾವು ಹಚ್ಕೊಂಡಿರೋಂಥ face pack full out of out result ಕೊಡುತ್ತೆ. ನಮ್ಮ ಮುಖ ತುಂಬ ಚೆನ್ನಾಗಿ ಹೊಳೆಯುವಂತೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ನಾವು ತಪ್ಪದೇ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದು ತುಂಬ ಮುಖ್ಯ. ನಂತರ ಹಾಲಿಂದ ಕ್ಲೆನ್ಸಿಂಗ್ ಮಾಡ್ಕೊಂಡ್ಮೇಲೆ ಒಂದು ಕಾಟನ್ ತೊಗೊಂಡು ನೀಟಾಗಿ ಅದನ್ನು ಒರೆಸ್ಕೋಬೇಕು. ಇಲ್ಲೇನು ತೊಳೆಯೋ ಅವಶ್ಯಕತೆ ಇಲ್ಲ, ಅದನ್ನು ಒರೆಸ್ಕೊಂಡ್ರೆ ಸಾಕು. ಕಾಟನಿಂದನೋ ಅಥವಾ ಒಂದು ಬಟ್ಟೆಯಿಂದನೋ ನೀಟಾಗಿ ಒರೆಸ್ಕೋಬೇಕು. ಆಗ ಮುಖದಲ್ಲಿರೋ ಧೂಳೆಲ್ಲ ಹೋಗಿ ಅಥವಾ ಕೊಳೆ ಏನಾದರೂ ಇದ್ದರೆ ಅದೆಲ್ಲ ಹೋಗಿ ನಮ್ಮ ಮುಖ ಒಂಚೂರು ಶೈನಿಂಗ್ ಬರುತ್ತೆ. ನಂತರ ನಾವಿಲ್ಲಿ ಮಾಡಿಟ್ಕೊಂಡಿರೋಂಥ face pack ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗಾಗಿ ಕಾಣ್ತಿದೆ. ನೋಡಿ, ಇಲ್ಲಿ ನನ್ನ ಸ್ಕಿನ್ ಬರೀ ಕ್ಲೆನ್ಸ್ ಮಾಡ್ಕೊಂಡಿರೋದಕ್ಕೆ ಎಷ್ಟು ಗ್ಲೋ ಆಗಿದೆ ಅಂತ. ಅದಕ್ಕೆ ಹೇಳ್ತಾ ಇರೋದು ಕ್ಲೆನ್ಸಿಂಗ್ ಅತಿ ಮುಖ್ಯ. ಫಸ್ಟ್ ಅದನ್ನು ಮಾಡ್ಕೊಳ್ಳೇಬೇಕು. ನಂತರ face pack ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಇಡೀ ಫೇಸ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ನಾವು face pack ಹಚ್ಕೊಂಡು ಚೆನ್ನಾಗಿ ಉಜ್ಕೋಬಾರ್ದು ಮುಖನ, ಸುಮ್ಮನೆ ಜಸ್ಟ್ ಫುಲ್ ಫೇಸ್ಗೆ ಅಪ್ಲೈ ಮಾಡಿ ಒಂದು 5 to 10 minutes ಬಿಟ್ಬಿಡಬೇಕು. ನಾನು ನೋಡಿ ಜಸ್ಟ್ 5 ಮಿನಿಟ್ಸ್ ಮಾತ್ರ ಬಿಟ್ಟಿದ್ದೆ ಅಷ್ಟೇ. ನಂತರ ಸೋಪ್ ಹಾಕಬಾರ್ದು, ಯಾವುದೇ ಫೇಸ್ ವಾಶ್ ಹಾಕಬಾರ್ದು. ತಣ್ಣೀರಿನಿಂದ, ಯಾವುದೇ ಬಿಸಿನೀರು ಹಾಕಬಾರ್ದು. ತಣ್ಣೀರಿನಿಂದ ಮುಖನ ನೀಟಾಗಿ ತೊಳ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ನಾನು ಮುಖ ತೊಳ್ಕೊಂಬಂದು ತೋರಿಸ್ತಾ ಇದ್ದೀನಿ ಎಷ್ಟು ಗ್ಲೋ ಆಗಿದೆ. ಜಸ್ಟ್ ಒಂದೇ ಒಂದು ಸಾರಿ ಹಚ್ಚಿರೋದಕ್ಕೆ ಎಷ್ಟು ಗ್ಲೋ ಆಗಿದೆ ಮತ್ತು ಬ್ರೈಟ್ ಆಗಿದೆ ನನ್ನ ಸ್ಕಿನ್ ಅಂತ. ನೋಡಿ, glass skin ರೀತಿ ಇಲ್ವಾ? ಹೌದು, glass skin ಬರೋದಕ್ಕೆ ಈ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ಈ face pack ಹಚ್ಕೊಳ್ಳೋದ್ರಿಂದ ನಮಗೆ ಒಂದು ಸೂಪರ್ ಡೂಪರ್ glass skin ಮತ್ತು bright skin ಮತ್ತು white skin ಬರುತ್ತೆ. ನೀವು ಇದನ್ನು ವಾರಕ್ಕೆ 2ರಿಂದ 3 ಬಾರಿ ಮಾಡಿದ್ರೆ ನಿಮ್ಮ ಮುಖ ಸಹ ಹೊಳೆಯುತ್ತೆ ಮತ್ತು ನಿಮ್ಮ ಚರ್ಮದ ಕಾಂತಿ ಸಹ ಹೆಚ್ಚುತ್ತೆ. Thank you for watching and love you all.